ಅಂತಾರಾಷ್ಟ್ರೀಯ ಸಂಸ್ಥೆಯಾದ ಲೈನ್ಸ್ ಸಂಸ್ಥೆ ಲೈನ್ಸ್ ಕ್ಲಬ್ ಆಫ್ ವಿಲ್ಕಲ್ ಪ್ರತಿ ವರ್ಷವೂ ಸಾರ್ವಜನಿಕರ ಹಿತಕ್ಕಾಗಿ ಬಡ ಜನರಿಗಾಗಿ ಹಲವಾರು ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳುತ್ತ ಸಂಸ್ಥೆ ಸ್ವಾಗತ ನಡೆದಿದೆ ನಾಳೆ ರವಿವಾರ ಬರವ ರವಿವಾರ ದಿವಸದಂದು ವಿಶ್ವ ಮಹಿಳಾ ದಿನಾಚರಣೆ ಅಂಗವಾಗಿ ಮಹಿಳಾ ಸ್ವಸ್ಥ ಆರೋಗ್ಯ ತಪಾಸಣಾ ಶಿಬಿರವನ್ನು ತಜ್ಞ ಡಾಕ್ಟರ್ ಅರುಣಾ ಕೆ ಅಕ್ಕಿ ಸ್ತ್ರೀರೋಗ ಮತ್ತು ಪ್ರಸೂತಿ ತಜ್ಞರು ಹಾಗೂ ಡಾಕ್ಟರ್ ಮಹಂತೇಶ್ ಅವರು ಎಲವು ಕೆಲವು ಹಾಗೂ ಬೆನ್ನು ಮೂಳೆ ಮತ್ತು ಹುರಿ ಶಸ್ತ್ರ ಚಿಕಿತ್ಸಕರು ಹಾಗೂ ಡಾಕ್ಟರ್ ಅನಿತಾ ಎಂ ಅಕ್ಕಿ ಸ್ತ್ರೀರೋಗ ಮತ್ತು ಪ್ರಸೂತಿ ತಜ್ಞರು ಹಾಗೂ ಡಾಕ್ಟರ್ ಮುತ್ತಣ್ಣ ರಂಜನಗಿ ಹೃದಯ ಹೃದಯ ರೋಗ ಮತ್ತು ಮಧುಮೇಹ ತಜ್ಞರು ಡಾಕ್ಟರ್ ವಿಶ್ವನಾಥ್ ಫಿಜಿಯೋಥೆರಪಿ ವೈದ್ಯರು ಈ ಎಲ್ಲರ ವೈದ್ಯರ ಉಪಸ್ಥಿತರೊಂದಿಗೆ ರವಿವಾರ ದಿನಾಂಕ ಒಂಬತ್ತು ಮೂರು ಎರಡು ಸಾವಿರದ ಇಪ್ಪತ್ತೈದರಂದು ರವಿವಾರ ಸಮಯ ಬೆಳಗ್ಗೆ ಒಂಬತ್ತರಿಂದ ಮಧ್ಯಾಹ್ನ ಒಂದು ಗಂಟೆವರೆಗೆ ಸ್ಥಳ ಮಾಂತೇಶ್ ಮಲ್ಟಿಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿ ಉಚಿತ ತಪಾಸಣೆ ಶಿಬಿರವನ್ನು ಹಮ್ಮಿಕೊಳ್ಳಲಾಗಿದೆ ಶಿಬಿರದ ಮೂವತ್ತೈದು ಈ ಶಿಬಿರದಲ್ಲಿ ಮೂವತ್ತೈದು ವಯಸ್ಸಿನ ಮೇಲ್ಪಟ್ಟ ಮಹಿಳೆಯರಿಗೆ ಉಚಿತ ಸೌಲಭ್ಯಗಳನ್ನು ನೀಡಲಾಗಿದೆ ಉಚಿತ ತಪಾಸಣೆ ಫ್ರೀ ಎಕ್ಸಾಮಿನೇಷನ್ ಉಚಿತ ಅನಮಿಯಾ ಸ್ಕ್ರೀನಿಂಗ್ ಉಚಿತ ಡಯಾಬಿಟಿಸ್ ಸ್ಕ್ರೀನಿಂಗ್ ಮತ್ತು ಮಧುಮೇಹ ಉಚಿತ ಥೈರಾಯ್ಡ್ ಸ್ಕ್ರೀನಿಂಗ್ ಉಚಿತ ಮೂಳೆಗಳ ಖನಿಜ ಸಾಂದ್ರತೆಯ ತಪಾಸಣೆ ಹಾಗೂ ಉಚಿತ ಗೈನಾಟಿಕ್ ಸ್ಕ್ಯಾನಿಂಗ್ ಹಾಗೂ ಇ ಸಿ ಜಿ ಈ ಎಲ್ಲ ಸೌಲಭ್ಯಗಳು ಉಚಿತವಾಗಿ ಸಾರ್ವಜನಿಕರಿಗೆ ಬಡವರಿಗಾಗಿ ಈ ಒಂದು ಲೈನ್ ಸಂಸ್ಥೆ ಹಾಗೂ ಮಾಂತೇಶ್ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಹಾಗೂ ಜೆ ಸಿ ಸಿಲ್ಕ್ ಸಿಟಿ ಇವರ ಸಹಯೋಗದೊಂದಿಗೆ ಈ ಶಿಬಿರವನ್ನು ಏರ್ಪಡಿಸಲಾಗಿದೆ ಕಾರಣ ಸಾರ್ವಜನಿಕರಲ್ಲಿ ವಿನಂತಿಸಿಕೊಳ್ಳುವುದೇನೆಂದರೆ ಈ ಒಂದು ಉಚಿತ ಸೌಲಭ್ಯವನ್ನು ಎಲ್ಲರೂ ಸದು ಸದುಪಯೋಗ ಪಡಿಸಿಕೊಳ್ಳಬೇಕೆಂದು ಸಂಸ್ಥೆಯ ಅಧ್ಯಕ್ಷರಾದ ಬಾಬಳೇಶ್ ಮರಡಾದವರು ಹಾಗೂ ಸಂಸ್ಥೆಯ ಕಾರ್ಯನಾದ ಡಾಕ್ಟರ್ ಮಾಂತೇಶ್ ಅಕ್ಕಿ ಅವರು ವಿರುದ್ಧ ಧನ್ಯವಾದಗಳು ಎಲ್ಲರಿಗೂ ನಮಸ್ಕಾರ ನಾಳೆ ದಿನ ಶನಿವಾರರಂದು ಮಾರ್ಚ್ ಎಂಟು ಅವತ್ತು ವಿಶ್ವ ಮಹಿಳಾ ದಿನಾಚರಣೆ ಹಾಗೂ ಮಹಿಳಾ ದಿನಾಚರಣೆ ಅದರ ಅಂಗವಾಗಿ ಒಂಬತ್ತು ಮಾರ್ಚ್ ರವಿವಾರರಂದು ವಿಶ್ವ ಮಹಿಳಾ ದಿನಾಚರಣೆ ಅಂಗವಾಗಿ ಉಚಿತ ಆರೋಗ್ಯ ತಪಾಸಣೆ ಶಿಬಿರವನ್ನು ನಮ್ಮ ಆಸ್ಪತ್ರೆ ಆದ ಮಂತ್ರೇಶ್ ಸೊಸೈಟಿಯಲ್ಲಿ ಮೂವತ್ತೈದು ವಯಸ್ಸಿನಕ್ಕಿಂತ ಜಾಸ್ತಿ ಇರುವ ಹೆಣ್ಣು ಮಕ್ಕಳಿಗೆ ಉಚಿತ ಆರೋಗ್ಯ ತಪಾಸಣೆಯನ್ನು ಆಯೋಜಿಸಲಾಗಿದೆ ಅದು ಒಂಬತ್ತನೇ ತಾರೀಕು ಬೆಳಿಗ್ಗೆ ಒಂಬತ್ತರಿಂದ ಹಿಡಿದು ಮಧ್ಯಾಹ್ನವರೆಗೂ ಏನು ಕಾರ್ಯಕ್ರಮವನ್ನು ನೆರವೇರಿಸೋದು ನಾವು ನಿರ್ಧಾರವನ್ನು ಮಾಡಿದ್ದೇವೆ ಅದಕ್ಕೆ ಈ ಕಾರ್ಯಕ್ರಮದಲ್ಲಿ ಮತ್ತೆಷ್ಟು ಮೇಟಿ ಜೊತೆ ಲಾಯನ್ಸ್ ಕ್ಲಬ್ ಆಫ್ ಲಿಕಲ್ ಮಕ್ಕನ ಬಳಗ ಜೆ ಸಿ ಸಿಟಿ ಕದಳಿ ವೇದಿಕೆ ಕಂಠಿ ವೇದಿಕೆ ಸಿದ್ದೇಶ್ವರ ವೇದಿಕೆ ಜೈನ್ ಸಮಾಜ ಮಹೇಶ್ವರಿ ಸಮಾಜ ಸಜ್ಜನ್ ಸಮಾಜ ಗಾಯತ್ರಿ ಸಮಾಜ ಎಸ್ ಎಸ್ ಕೆ ಸಮಾಜ ಜೆ ಸಿ ಮಹಾಂತಶ್ರೀ ಸಿಲ್ಕ್ ಸಿಟಿ ಹಾಗೂ ಲಿಕಲಿನ ಎಲ್ಲ ಮಹಿಳಾ ಸಂಘ ಸಂಸ್ಥೆಗಳು ಇದರಲ್ಲಿ ಪಾಲ್ಗೊಳ್ಳಲು ತಮ್ಮ ಇಚ್ಛೆಯನ್ನು ಕೋರಿದ್ದಾರೆ ಆಲ್ರೆಡಿ ಈಗ ಇಲ್ಲಿಯವರೆಗೂ ಅವರು ತಮ್ಮ ಒಬ್ಬೊಬ್ಬರ ಸಂಘದಿಂದ ಐದರಿಂದ ಹತ್ತು ಜನ ಬಡ ಜನರಿಗೆ ಕಳಿಸಿ ಈ ಕಾರ್ಯಕ್ರಮ ಉಪಯೋಗವನ್ನು ಮಾಡಿಕೊಳ್ತಾರಂತೆ ತಿಳಿಸಿದ್ದಾರೆ ಈ ಕಾರ್ಯಕ್ರಮದಲ್ಲಿ ನಾವು ಏನೇನು ಟೆಸ್ಟ್ ಮಾಡ್ತೀವಿ ಅನ್ನೋದು ಮೇಡಮ್ ಅವರು ತಮ್ಮ ಎರಡು ಮಾತಿನಲ್ಲಿ ಅಂಗವಾಗಿ ಪ್ರತಿ ವರ್ಷ ಸ್ಪೆಷಾಲಿಟಿ ನಾವು ಸ್ತ್ರೀಯರಿಗೆ ಫ್ರೀ ಹೆಲ್ತ್ ಕ್ಯಾಂಪ್ ಮಾಡ್ತಿದ್ವಿ ಈ ವರ್ಷ ನಾವು ಏನೋ ಸ್ವಲ್ಪ ಉಳಿದ ಹೆಣ್ಮಕ್ಳು ಅಂದರೆ ಫ್ಯಾಮಿಲಿ ಕಂಪ್ಲೀಟ್ ಮಾಡಿದ್ದ ಹೆಣ್ಮಕ್ಳಿಗೆ ಅವರು ಒಂದ್ಸತಿ ಫ್ಯಾಮಿಲಿ ಕಂಪ್ಲೀಟ್ ಮಾಡಿದ್ರೆ ಆಮೇಲೆ ಹಾಸ್ಪಿಟಲ್ ತೋರ್ಸೋಕ್ಕೆ ಹೋಗೋಲ್ಲ ಸೊ ಅದ್ರ ಸಲುವಾಗಿ ನಾವೇನು ಅಂದ್ಕೊಳ್ವಿ ಇಂಥ ಹೆಣ್ಮಕ್ಳು ಅಂದರೆ ಮೂವತ್ತೈದು ವರ್ಷದ ಮೇಲ್ಪಟ್ಟ ಹೆಣ್ಮಕ್ಳಿಗೆ ನಾವು ಫ್ರೀಯಾಗಿ ಟೆಸ್ಟ್ ಮಾಡ್ತೀವಿ ಅಂತಂದ್ರೆ ತೋರಿಸ್ಲಿಕ್ಕೆ ಬರ್ತಾರೆ ಸೊ ಹೆಣ್ಮಕ್ಳಲ್ಲಿ ಜಾಸ್ತಿಯಾಗಿ ಹೆಲ್ತ್ ಪ್ರಾಬ್ಲಮ್ಸ್ ಏನಿರ್ತಾವಲ್ಲ ಅಂದರೆ ಅನಿಮಿಯಾ ಕಬ್ಬಿಣಾಂಶದ ಕೊರತೆ ಡಯಾಬಿಟಿಸ್ ಸ್ಕ್ರೀನಿಂಗ್ ಸಹ ಹಾಗೆ ಅವರೆಲ್ಲರೂ ತೋರಿಸ್ಕೊಳ್ಳಲ್ಲ ಮತ್ತು ಥೈರಾಯ್ಡ್ ಡಿಸಾರ್ಡರ್ಸು ಹೆಣ್ಮಕ್ಕಳಲ್ಲಿ ಜಾಸ್ತಿ ಪ್ಲಸ್ ಇವರು ಯಾವಾಗಲೂ ಮನೆಯಲ್ಲೇ ಕೆಲಸದಾಗ ವ್ಯಕ್ತಪಡಿಸ್ ತಮ್ಮ ತಾವ ತೊಳಸ್ಕೊಂಡಿರ್ತಾರೆ ಸೊ ಅದಕ್ಕವ್ರಿಗೆ ಕ್ಯಾಲ್ಶಿಯಮ್ ಆಗಿ ಬೋನ್ ಅಂದರೆ ಎಲುಬಿನ ಖನಿಜ ಸಾಂದ್ರತೆ ಕಡಿಮೆ ಆಗ್ತೈತೆ ಅಷ್ಟೇ ಪುರೋಸಿಸ್ ಆಗ್ತಿರ್ತೈತಿ ಪ್ಲಸ್ ಇವರಿಗೆ ಡೈನಾಕ್ ಸ್ಕ್ರೀನಿಂಗ್ ಸಹ ಮಾಡಿಸ್ಕೊಳಲ್ಲ ಅವರು ಸೊ ಅದಕ್ಕಾಗಿ ನಾವು ಇವೆಲ್ಲ ವ್ಯವಸ್ಥೆಯನ್ನು ಮಹಿಳಾ ದಿನಾಚರಣೆ ಅಂಗವಾಗಿ ಫ್ರೀಯಾಗಿ ಇಟ್ಕೊಂಡು ಸಾರ್ವಜನಿಕ ಮಹಿಳೆಯರು ಈ ಎಲ್ಲ ಮಹಿಳಾ ಸಮಾಜದ ಎಲ್ಲ ಸಂಘಟನೆಗಳನ್ನು ಜೋಡಿಸ್ಕೊಂಡು ಎಲ್ಲರದು ಸಹಕಾರದವರಿಗೆ ನಾವು ಇದನ್ನ ಹೆಲ್ತ್ ಕ್ಯಾಂಪ್ ಮಾಡಿ ಎಲ್ಲರಿಗೂ ಆರೋಗ್ಯದ ಅವ್ರ ಅವ್ರ ಆರೋಗ್ಯ ಎಲ್ಲೈತಿ ಐತಿ ಅವ್ರ ಹೆಲ್ತ್ ಸಿಸ್ಟಮ್ ಎಲ್ಲಿಗೆ ಐತಿ ಅಂತ ಅನ್ನೋದನ್ನ ಹೆಣ್ಮಕ್ಳಿಗೆ ತೋರಿಸ್ಕೊಟ್ಟು ಅದ್ರ ಬಗ್ಗೆ ಅರಿವು ಮೂಡಿಸಿ ಇದನ್ನೆಲ್ಲ ಇಂಪ್ರೂವ್ ಹೇಳಿ ಎಲ್ಲರೂ ಇದನ್ನ ಸದುಪಯೋಗ ತಗೋಬೇಕಂತ ಹೇಳಿ ಕೇಳ್ಕೊತೀವಿ ನಮಸ್ತೆ ಧನ್ಯವಾದಗಳು ದಿನಾಚರಣೆ ದಿನ ಎಲ್ಲ ಆರೋಗ್ಯ ತಪಾಸಣೆ ಶಿಬಿರವನ್ನು ಮಾಡ್ತಾ ಇದ್ದೀವಿ ಈ ಶಿಬಿರದಲ್ಲಿ ಫ್ರೀ ಎಕ್ಸಾಮಿನೇಷನ್ ಆಗುತ್ತೆ ಕೆಲವೊಂದು ಸ್ಕ್ರೀನಿಂಗ್ ಟೆಸ್ಟ್ಗಳು ಫಾರ್ ಎಕ್ಸಾಂಪಲ್ ಲೋನ್ ನಿಂಗಲ್ ಡೆನ್ಸಿಟಿ ಅನೇಮಿಯಾ ಡಯಾಬಿಟೀಸ್ ಥೈರಾಯ್ಡ್ ಗೈನಾಕ್ ಸ್ಕ್ಯಾನಿಂಗ್ ಇ ಸಿ ಜಿ ಎಕ್ಸೆಟ್ರಾ ಎಕ್ಸೆಟ್ರಾಗ ಮಾಡ್ತಾ ಇದ್ದೀವಿ ಸೊ ಇದು ಅನಿತಾ ಅಕ್ಕಿ ಮೇಡಮ್ ಐಡಿಯಾ ಇತ್ತು ಇದೊಂದು ಮೊದಲು ಇನಿಷಿಯೇಟಿವ್ ಅಂತ ಹೇಳಿ ನಾವು ಅವರ ಜೊತೆ ಕಲಾಬರೇಟ್ ಮಾಡಿ ಮಾಡ್ತೀವಿ ಫುಲ್ ನಂಬರ್ ಹೆಸರು ದೀಪಾ ಅಸ್ಮನಿ ಸುಮನ ಅವರು ಪ್ರೆಸಿಡೆಂಟ್ ಅವರು ದೀಪಾಸ್ಮನಿ ಪ್ರೆಸಿಡೆಂಟ್ ಅವರು ಸೆಕ್ರೆಟರಿ ಸುಮನ ನಂದರ್ಗಿ ಸುಮನ ಸುಮನ ನಂದರ್ಗಿ ನಂದರ್ಗಿ